ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ನೀರು ದೋಸೆ ಮಾಡ್ತಾ ಇದ್ದೇನೆ. ಬೆಳಗ್ಗಿನ ರುಟೀನ್ ಅಂದರೆ ತುಂಬಾ ಬ್ಯುಸಿ ಇರ್ತದೆ. ನಾನು ನಾಲ್ಕು ಬರ್ನರ್ದು ಸ್ಟವ್ ಯೂಸ್ ಮಾಡ್ತಿರೋದ್ರಿಂದ ಬೆಳಿಗ್ಗೆ ನಾಲ್ಕರಲ್ಲೂ ಕೂಡ ಅಡುಗೆ ಮಾಡ್ತಾ ಇರ್ತೇನೆ. ಅಂದರೆ ತಿಂಡಿ, ಅಡುಗೆ, ಹಾಗೆ ಸ್ನಾನಕ್ಕೆ ಬಿಸಿನೀರು ಇಷ್ಟನ್ನು ಕೂಡ ನಾನು ಗ್ಯಾಸ್ ಸ್ಟವಲ್ಲೇ ಮಾಡ್ತಾ ಇರ್ತೇನೆ. ಒಂದೇನಾಗಿತ್ತಂದರೆ ಈ ಲೈಟ್ರ್ ಏನಿದೆ ನೋಡಿ, ಸಿಗರ್ ಲೈಟರ್ ಅಂತಾರಲ್ಲ, ಈ ಲೈಟ್ರು ಒಂದಿನ ನಾನು ಯೂಸ್ ಮಾಡಿದ್ದೆ. ಯಾಕಂದರೆ ನಮ್ಮದು ಗ್ಯಾಸ್ ಲೈಟ್ರು ಯೂಸ್ ಆಗ್ ವರ್ಕ್ ಆಗ್ತಾ ಇರಲಿಲ್ಲ, ಹಾಗಾಗಿ. ಸೊ ಅವತ್ತು ಯೂಸ್ ಮಾಡಿದ ನಂತರ ನಾನು ಅಲ್ಲೇ ಪಕ್ಕದಲ್ಲಿ ಇಟ್ಬಿಟ್ಟಿದ್ದೆ, ಯಾಕಂದರೆ ಅರ್ಜೆಂಟಿಗೆ ಬೇಕಾಗ್ತದೆ ಅಂತ ಹೇಳಿ. ಅದು ಹಾಗೆ ಹೀಗೆ ಅಂತ ಹೇಳಿ ಗ್ಯಾಸ್ ಸ್ಟವ್ ಅಡಿಗೆ ಹೋಗಿಬಿಟ್ಟಿತ್ತು. ಇವತ್ತು ಬೆಳಿಗ್ಗೆ ನಾಲ್ಕು ಗ್ಯಾ ಬರ್ನಲ್ ಕೂಡ ಉರಿತಿದ್ರಿಂದ ಅದು ಹೀಟ್ ಆಗಿಬಿಟ್ಟು ಏನು ಹೇಳ್ತಾರೆ, ಲೈಟ್ರು ಒಡೆದೋಗ್ಬಿಟ್ಟಿದೆ ಸ್ನೇಹಿತರೆ. ಲೈಟ್ರು ಒಡೆದೋಗಿದ್ದರಿಂದ ನೋಡಿ, ಒಂದು ಸೈಡ್ ಫುಲ್ ನಾನಲ್ಲೇ ನಿಂತು ನೀರು ದೋಸೆ ಹುಯ್ತಿದ್ನಲ್ವ, ಒಂದು ಸೈಡ್ ಫುಲ್ಲು ಏನಂತೆ ಬಗ್ ಅಂಥೇಳಿ ಉರಿದ್ಬಿಡ್ತು. ಹೇಗಾಯ್ತಂದರೆ ನನಗೆ ಫುಲ್ ಭಯನೇ ಆಗಿಬಿಟ್ಟಿತ್ತು. ಆ್ಯಂಡ್ ಸಾಧಾರಣ ಒಂದು ಸೈಡಿದ್ದು ಕೂದಲು, ಮುಖದ್ದು ಚಿಕ್ಕ ಚಿಕ್ಕದು ಕೂದಲು, ಹಾಗೆ ಐಲ್ಯಾಶಸ್ ಕೂಡ ಒಂದು ಸೈಡಿದ್ದು ಸುಟ್ಟೋಗ್ಬಿಟ್ಟಿದೆ. ನನಗೆ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕಿತ್ತು, ಯಾಕಂದರೆ ನಾವು ದಿನ ಕೆಲಸ ಮಾಡ್ತಾ ಈ ಥರ ಸಣ್ಣ ಸಣ್ಣ ಮಿಸ್ಟೇಕ್ಗಳನ್ನ ಮಾಡ್ತಾ ಇರ್ತೇವೆ. ಲೈಟ್ರ್ ಇಟ್ಟಿರೋ ನನಗೆ ಅದು ಗೊತ್ತಿರಲಿಲ್ಲ ಅಷ್ಟೊಂದು, ಅದು ಅಷ್ಟು ದೊಡ್ಡ ವಿಷಯ ಆಗ್ಬೋದು ಅಂತ ಹೇಳಿಬಿಟ್ಟು. ಸೊ ನೀವು ಕೂಡ ಜಾಗ್ರತೆ ಮಾಡ್ಕೊಳ್ಳಿ ಸ್ನೇಹಿತರೆ, ಈ ಥರ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಲೈಟ್ರನ್ನ ಇಡೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಇದು ಜಸ್ಟ್ ಅಷ್ಟು ಸ್ವಲ್ಪ ಆಗಿದ್ದಕ್ಕೆ ಪರವಾಗಿಲ್ಲ, ಇನ್ನೂ ಜಾಸ್ತಿ ಏನಾದರೂ ಬೆಂಕಿ ಬಂದಿದ್ದರೆ ಫುಲ್ಲು ಉರಿದೋಗ್ಬಿಡ್ತಾ ಇತ್ತು. ತುಂಬಾ ಎಫೆಕ್ಟ್ ಆಗಿರೋದು. Thank god ಅಂತ ಹೇಳಬೇಕು. ದೊಡ್ಡದ್ರಲ್ಲಾಗೋದು ಸಣ್ಣದ್ರಲ್ಲೇ ಆಯಿತು ಅಂತಾರಲ್ವ, ಆ ಥರ. ಸೊ ಅದಾದ ನಂತರ ನನಗೆ ಸ್ವಲ್ಪ ಹೊತ್ತು ನಾನಲ್ಲೇ ಸ್ಟಕ್ ಆಗಿಬಿಟ್ಟೆ. ನಂಗೆ ಸ್ವಲ್ಪ ಭಯ ಜಾಸ್ತಿ ಆಗಿಬಿಡ್ತು. ಏನೂ ಆಗಿರಲಿಲ್ಲ, ಬಟ್ ಆದರೂ ಏನೋ ಭಯ ಆಗಿಬಿಡ್ತು ಸ್ನೇಹಿತರೆ. ಸೊ ಅದಾದ ನಂತರ ಅಡುಗೆ ಎಲ್ಲ ಆಗಿತ್ತು, ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು. ನಂತರ ಇವಾಗ ಸಂಜೆ ನಾನು ಇದು ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೇನೆ ಸ್ನೇಹಿತರೆ. ಸಂಜೆ ಸ್ನ್ಯಾಕ್ಸಿಗೆ ನಾನಿವತ್ತು pasta ಮಾಡ್ತಿದ್ದೇನೆ. ವೆಜಿಟೇಬಲ್ಸ್ ಎಲ್ಲ ಹಾಕಿ ಚಿಕ್ಕಮ್ಮ pasta ತಂದಿದ್ದರು. ಸೊ ನಾನು ಕೂಡ ಫಸ್ಟ್ ಟೈಮ್ ಮಾಡಿದ್ದು, ಇದು ಸೆಕೆಂಡ್ ಟೈಮು. ಇದಕ್ಕೆ ಮುಂಚೆ ಅದರಲ್ಲೇ ಒಂದು ಅರ್ಧ ಮಾಡಿದ್ದೆ, ಆ್ಯಂಡ್ ಇದು ಸೆಕೆಂಡ್ ಟೈಮ್ ಮಾಡ್ತಿದ್ದೇನೆ. ಇದು ತುಂಬ ಚೆನ್ನಾಗಾಗ್ತದೆ. ಅಂದರೆ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ಸುಲಭ ಕೂಡ, ಇಲ್ಲಾಂದರೆ ಎಲ್ಲ ಚಾಪ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಹಿಡೀತದೆ. ಸೊ ಸಂಜೆ ಈವ್ನಿಂಗ್ ಸ್ನ್ಯಾಕ್ಸಿಗೆಲ್ಲ ಇದು ಚೆನ್ನಾಗಾಗ್ತದೆ ಸ್ನೇಹಿತರೆ. ನಾನು ಮೊದಲಿಗೆ pasta ನ ಸೇಮ್ ಒಂದು ಸ್ವಲ್ಪ ನೀರು ಇಟ್ಕೊಂಡು ಅದನ್ನು ಕುದಿಸಿ ಅದಕ್ಕೆ ಸ್ವಲ್ಪ ಉಪ್ಪು, ನಂತರ ಉಪ್ಪು ಮತ್ತು ಎಣ್ಣೆನ ಹಾಕಿ ಚೆನ್ನಾಗಿ ಕುದ್ದ ನಂತರ pasta ಹಾಕಿ ಅದನ್ನು ಸ್ವಲ್ಪ ಹೊತ್ತು ಬೇಯಿಸಿಬಿಟ್ಟು ಈಗ ಬಸ್ದಿಟ್ಕೊಂಡಿದ್ದೇನೆ. ಇವಾಗ ನಾನು ವೆಜಿಟೇಬಲ್ನ ನಾನು ಫ್ರೈ ಮಾಡ್ಕೊತಾ ಇದ್ದೇನೆ. ಇದಕ್ಕೆ ಒಂದು ಸ್ವಲ್ಪ ಆಯಿಲ್ ಹಾಕಿ ಆನಿಯನ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆನಂತರ ನಾವು ಏನು ಬೇಕಿದ್ದರೂ ವೆಜಿಟೇಬಲ್ಸ್ ಹಾಕ್ಬೋದು. ಬಟಾಣಿ ಇದ್ದರೆ ಬಟಾಣಿ ಕೂಡ ಹಾಕ್ಬೋದು, ಚೆನ್ನಾಗಾಗ್ತದೆ. ನನ್ನ ಹತ್ರ ಬಟಾಣಿ ಇರಲಿಲ್ಲ, ಉಳ್ದಿದ್ದ ಉಳಿದಂತೆ ಕ್ಯಾರೆಟ್, ಬೀನ್ಸ್ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಅದಕ್ಕೆ ಸ್ವಲ್ಪ ಸಾಸ್ಗಳು ಹಾಕಿದ್ದೇನೆ, ಮಯೋನೀಸ್ ಎಲ್ಲ ಹಾಕಿಬಿಟ್ಟು pasta ಮಾಡಿಕೊಟ್ಟೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ನೋಡಿ ಇವರಿಬ್ಬರು ತಿನ್ನೋಕ್ಕೆ ಕೂತಿದ್ದಾರೆ. ಬಟ್ ಎಷ್ಟೇ ಚೆನ್ನಾಗಿರೋ ಸ್ನ್ಯಾಕ್ಸ್ ಮಾಡಿ ಕೊಟ್ಟರು ಅಷ್ಟೇ, ಏನು ಮಾಡಿದರು ಅಷ್ಟೇ, ಬೇಗ ತಿಂದು ಅಂತೂ ಎದ್ದೇಳಲ್ಲ. ತುಂಬ ಹೊತ್ತು ಮಾಡ್ತಾರೆ, ಒಂದು ಹಾಫ್ ಆ್ಯನ್ ಅವರ್ ತಿನ್ನೋಕ್ಕೆ, ಆಮೇಲೆ ಹಾಲು ಕುಡಿಯೋಕ್ಕೆ, ಎಲ್ಲದಕ್ಕೂ ತುಂಬ ಹೊತ್ತು ಮಾಡ್ತಾರೆ. ಮಾತಾಡಿಕೊಂಡು ಆಟ ಆಡಿಕೊಂಡು ತಿಂತಾರೆ. ಹಾಗೆ ಇವರಿಬ್ಬರು ಸಾಸ್ ಹಾಕ್ಕೊಂಡು ತಿಂತಾ ಇದ್ದಾರೆ. ಏನೇ ಕೊಟ್ಟರು ಸಾಧಾರಣ ಸಾಸ್ ಹಾಕ್ಕೊಂಡು ತಿಂತಾರೆ. ಬಟ್ ನನಗೆ ಅಷ್ಟೊಂದು ಸಾಸ್ಗಳು ಇಷ್ಟ ಆಗಲ್ಲ, ನಾನು ಯೂಸ್ ಮಾಡಲ್ಲ. ಹಾಗೆ ರಾತ್ರಿ ಊಟಕ್ಕೆ ಮಶ್ರೂಮ್ ಇತ್ತು ಸ್ನೇಹಿತರೆ, ಒಂದು ಪ್ಯಾಕೆಟು, ಅದನ್ನು ನಾನು ಫ್ರೈ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೇನೆ. ಹಾಗೆ ಒಂದು ಸ್ವಲ್ಪ ಗೋಬಿ ಇತ್ತು. ಇದು ಒಂದು ಪ್ಯಾಕೆಟ್ ಮಶ್ರೂಮ್ ಅಂದರೆ ಎಷ್ಟೇ ಆದರೂ ಫ್ರೈ ಮಾಡಿದರೆ ಅದು ತುಂಬಾ ಕಮ್ಮಿ ಆಗಿಬಿಡ್ತದೆ. ಹಾಗಾಗಿ ನಾನು ಗೋಬಿನ ಕೂಡ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ತಾ ಇದ್ದೇನೆ. ಇದಕ್ಕೆ ನಾರ್ಮಲ್ ಕಬಾಬ್ ಪೌಡ್ರ್ ಬರ್ತದಲ್ವ, ಅದರಲ್ಲಿ ನಾನು ಫ್ರೈ ಮಾಡ್ಕೊತೇನೆ. ಗೋಬಿನ ಮಾತ್ರ ಒಂದು ಸ್ವಲ್ಪ ಹೊತ್ತು ನಾನು ನೀರು ಹಾಕಿ ಬೇಯಿಸ್ಕೊತೇನೆ. ಸ್ವಲ್ಪ ಬಿಸಿ ಬಿಸಿನೀರಲ್ಲಿ ಹಾಕಿ ಅರಿಶಿನ ಹಾಕಿ ನಂತರ ಅದನ್ನು ಸೋಸಿಬಿಟ್ಟು ಇವಾಗ ಕಬಾಬಿಗೆ ಮಿಕ್ಸ್ ಮಾಡಿಟ್ಟೆ. ಹಾಗೆ ಇದು ಸಾಂಬಾರು ಮಾಡೋಕ್ಕೆ ನಾಳೆ ಬೆಳಿಗ್ಗೆ ಇವಾಗಲೇ ಕಟ್ ಮಾಡಿಡ್ತಾ ಇದ್ದೇನೆ, ಸೊ ಬೇಗ ಆಗಿಬಿಡ್ತದೆ ಅಂತ ಹೇಳಿಬಿಟ್ಟು. ಹಾಗೆ ಇದೊಂದು ಬಟ್ಟೆ ನಾನು ಆನ್ಲೈನಲ್ಲಿ ಈ ಸ್ಯಾರಿ ತಗೊಂಡು ಉದ್ದ ಲಂಗ ಹೊಲಿಸಿದ್ದೇನೆ ಬಂಗಾರಿಗೆ. ಅಂದರೆ ಅವಳು ಶಬರಿಮಲೆಗೆ ಹೋಗೋದು ಅಂತ ಹೇಳಿ ಪ್ಲ್ಯಾನ್ ಇತ್ತು. ಲಾಸ್ಟ್ ಟೂ ಇಯರ್ಸ್ ಹೋಗಿದ್ದಾಳೆ, ಈ ಸಲ ಹೋದರೆ ಮೂರನೇ ವರ್ಷ ಆಗ್ತದೆ ಅಂತ ಹೇಳಿಬಿಟ್ಟು ನಾನು ಉದ್ದ ಲಂಗ ಸ್ಟಿಚ್ ಮಾಡಿಸಿದ್ದೆ. ಬಟ್ ಇವಾಗ ಕ್ಯಾನ್ಸಲ್ ಆಯಿತು. ಯಾಕಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ತುಂಬಾ ರಶ್ ಇದೆ ಅಂತ ಹೇಳ್ತಿದ್ದಾರೆ. ಇವಳನ್ನು ಕರ್ಕೊಂಡು ನನ್ನ ಮನೆಯವರಿಗೆ ಕೂಡ ಕಷ್ಟ ಆಗ್ತದೆ. ಅವರಿಗೆ one six hour seven hour ಎಲ್ಲ ಕ್ಯೂ ಅಲ್ಲಿ ನಿಲ್ಲಬೇಕು, ಆ ಥರ ಎಲ್ಲ ತುಂಬ ಇದೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ರಿಸ್ಕ್ ತಗೊಳ್ಳೋದು ಬೇಡ ಅಂತ ಹೇಳಿಬಿಟ್ಟು ಈ ಸಲ ನಾವು ಹೋಗಲ್ಲ, ಇವ್ರು ಹೋಗಲ್ಲ ಸಾರಿ. ಬಟ್ ಇದು ಸ್ಟಿಚ್ ಮಾಡೋ ಮುಂಚೆ ನಾನು ಗೊತ್ತಿರಲಿಲ್ಲ, ಬೇಗನೆ ಸ್ಟಿಚ್ ಮಾಡಿ ಇಟ್ಟಿದ್ದೆ. ಪರವಾಗಿಲ್ಲ, ನೆಕ್ಸ್ಟ್ ಹೋಗ್ತಾಳೆ. ಅಥವಾ ಶಬರಿಮಲೆಗೆ ಹೋಗೋದಿದ್ರೂ ಈ ಡ್ರೆಸ್ಸನ್ನು ನಾವು ಹಾಕೊಬೋದು, ಯಾಕಂದರೆ ಫುಲ್ ಬ್ಲ್ಯಾಕಲ್ಲೇ ನಾನು ಹೊಲಿಸಿಲ್ಲ. ಇದರ ಬ್ಲೌಸು ಸಿಲ್ವರ್ ಕಲರಲ್ಲಿದೆ, ಹಾಗೆ ಸ್ಕರ್ಟ್ ಕೂಡ ಹಾಕಿದೆ, ಬಾರ್ಡ್ರೆಲ್ಲ ಸಿಲ್ವರ್ ಕಲರಲ್ಲಿದೆ. ಸೊ ಹಾಗಾಗಿ ಬೇರೆ ಕೂಡ ಹಾಕ್ಬೋದು, ಎತ್ನಿಕ್ ಡೇ ಆ ಥರ ಎಲ್ಲ ಹಾಕೊಬೋದು. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ಆದರೆ ನಾನು ಏನು ಮಾಡಿದೆ ಅಂದರೆ ಸ್ವಲ್ಪ ದೊಡ್ಡದೇ ಹೊಲೀರಿ ಅಂತೇಳಿ ನಾನೇ ಹೇಳಿದೆ. ಯಾಕಂದರೆ ಲಾಸ್ಟ್ ಟೈಮ್ ಒಂದು ಉದ್ದ ಲಂಗ ಹೊಲಿಸಿದ್ದೆ, ಒನ್ ಇಯರ್ ಆಯಿತು, ಬಟ್ ಅದು ಚಿಕ್ಕದಾಗ್ತಾ ಇದೆ.
ಹಾಗಾಗಿ ಒಂದು ಸ್ವಲ್ಪ ಉದ್ದನೇ ಹೊಲಿದ್ರೆ ಒಂದು ಸ್ವಲ್ಪ ಟೈಮ್ ಹಾಕ್ಬೋದಲ್ಲ, ಹಾಕೋದೇ ಅಪರೂಪಕ್ಕೆ ಅವರು. ಹಾಗಾಗಿ ನಾನು ಸ್ವಲ್ಪ ಉದ್ದಕ್ಕೇ ಹೊಲೀರಿ ಅಂತ ಹೇಳಿದೆ. ಬಟ್ ಇವಾಗ ನೋಡಿದರೆ ಅನ್ನಿಸ್ತು ನನಗೆ, ಇಷ್ಟೊಂದು ಉದ್ದ ಇದ್ದರೆ ಒಂದು ವೇಳೆ ಅವಳು ಶಬರಿಮಲೆಗೆ ಹೋಗುವಾಗ ಕಷ್ಟ ಆಗ್ಬೋದು, ಕಾಲಡಿಗೆಲ್ಲ ಸಿಗ್ಬೋದು ಅಂತ ಹೇಳಿಬಿಟ್ಟು ಸ್ವಲ್ಪ ಮಡಚಿಬಿಟ್ಟು ಸ್ಟಿಚ್ ಮಾಡ್ತಾ ಇದ್ದೇನೆ. ನೋಡಿ, ಇದು ಈ ಥರ ಸ್ಟಿಚ್ ಮಾಡಿಕೊಂಡ್ರೆ ಇವಾಗ ಹಾಕೊಬೋದು. ಹಾಗೆ ಯಾವಾಗ ಅವಳು ಉದ್ದ ಹಾಕ್ತಾಳಲ್ವ, ಆವಾಗ ಅದನ್ನು ಸ್ಟಿಚ್ ಬಿಡಿಸ್ಕೊಂಡ್ರೆ ಆಯಿತು. ನಾನು ಪ್ರೊಫೆಷ್ನಲ್ ಟೈಲರ್ ಏನೂ ಅಲ್ಲ, ಹಾಗಾಗಿ ನಾನು ಇವಾಗ ಏನು ಮಾಡ್ತಿದ್ದೇನೆ ಅಂದರೆ ಇದನ್ನು ಎಷ್ಟು ಅಳತೆಗೆ ಬೇಕು ಕರೆಕ್ಟಾಗಿ ಮಡಚಿಬಿಟ್ಟು ಅಲ್ಲಲ್ಲಿ ಪಿನ್ ಹಾಕ್ತಾ ಇದ್ದೇನೆ. ಸೊ ನನಗೆ ಅದು ಈಸಿ ಆಗ್ತದೆ, ಒಂದೇ ಒಂದೇ ಏನು ಹೇಳ್ತಾರೆ, ಒಂದೇ ಅಳತೆಗೆ ಬರ್ತದೆ, ಒಂದೇ ಸರ ಉದ್ದ ಇರ್ತದೆ ಅಂತ ಹೇಳಿಬಿಟ್ಟು. ಏನೆಂದರೆ ಪ್ರ ಟೈಲರ್ಗಳಿಗೆ ಕೊಟ್ಟರೆ ಅವರು ಪಟ್ಟಂತ ಮಾಡಿಕೊಡ್ತಾರೆ, ಬಟ್ ನನಗೆ ಸ್ವಲ್ಪ ಟೈಮ್ ಹಿಡೀತದೆ. ಬಟ್ it's okay, ಮಾಡಿದೆ ನಾನು, ತುಂಬ ಚೆನ್ನಾಗಿ ಕೂಡ ಬಂತು, ಕರೆಕ್ಟ್ ಆಯಿತು ಅವಳಿಗೆ. ಇವಾಗ ಏನು ಒಂಥರ ಏನೂ ಕಾಣಿಸಲ್ಲ, ಸೊ ನನಗೆ ಖುಷಿ ಆಯಿತು. ಹಾಗೆ ಇದ್ರ ಜೊತೆಗೆ ನಾನೊಂದು ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸಿದ್ದೆ. ಇನ್ನೇನು ನಮ್ಮದು ಆ್ಯನಿವರ್ಸರಿ ಕೂಡ ಬಂತಲ್ವ, ಹಾಗಾಗಿ ಈ ಸ್ಯಾರಿ ಉಡೋಣ ಅಂತ ಹೇಳಿಬಿಟ್ಟು ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೆ. ಚೆನ್ನಾಗಿದೆ. ನಾನು ಅಳತೆ ಕೊಟ್ಟು ಬ್ಲೌಸ್ ಹೊಲಿಸಿದ್ದು, ಅಂದರೆ ಈ ಥರ ಪಫ್ದ ಅಳತೆ ಕೂಡ ಕೊಟ್ಟಿದ್ದೆ, ಬಟ್ ಅವರು ಒಂದು ಪಫ್ ಎಕ್ಸ್ಟ್ರಾ ಇಟ್ಟಿದ್ದಾರೆ. ಸೊ ಅದು ಅಷ್ಟೊಂದು ನೀಟಾಗಿ ನಿಲ್ತಾ ಇಲ್ಲ, ಬಟ್ it's okay. ನನಗಿಂತ ಬ್ಲೌಸ್ ಇಷ್ಟ ಆಗ್ತದೆ. ಸೊ ಈ ಸ್ಯಾರಿ ನೋಡಿ, ಸ್ಯಾರಿ ಇದೆ. ನಾನು ಇದನ್ನು ದೇವಸ್ಥಾನದಲ್ಲಿ ನವರಾತ್ರಿ ಟೈಮಲ್ಲಿ ತಗೊಂಡಿದ್ದು, ದೇವರಿಗೆ ಉಡಿಸಿರ್ತಾರಲ್ವ ಅಂಥ ಸ್ಯಾರಿಗಳಿವು. ಇದಕ್ಕೆ ಏಯ್ಟ್ ಹಂಡ್ರೆಡ್ ಏನೋ ಕೊಟ್ಟು ಕೊಟ್ಟಿದ್ದೇನೆ ನಾನು. ಬಟ್ ಇದರಲ್ಲಿ ಒಂದೇನೆಂದರೆ ಅಲ್ಲಲ್ಲಿ ಮಾರ್ಕ್ಸ್ ಇರ್ತದೆ, ಅಂದರೆ ಕುಂಕುಮದ್ದು ಅಥವಾ ಲಾಲಿಗಂಧದ್ದು ಮಾರ್ಕ್ಸ್ ಇರ್ತದೆ, ಅಂದರೆ ದೇವರಿಗೆ ಉಡ್ಸಿರ್ತಾರಲ್ವ ಹಾಗಾಗಿ. ಬಟ್ ನನಗೆ ತುಂಬ ಇಷ್ಟ ಆಗಿ ನಾನು ತಗೊಂಡಿದ್ದಂಥ ಸೀರೆ ಇದು. ಸೊ ಆ್ಯನಿವರ್ಸರಿಗೆ ಇದನ್ನೇ ಉಡೋಣ ಅಂಥೇಳಿ ಈ ಥರ ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸಿದ್ದೇನೆ. ತುಂಬ ಚೆನ್ನಾಗಿದೆ ಕಲರ್. ಈ ಕಲರ್ ಸ್ಯಾರಿ ಕೂಡ ನನ್ನ ಹತ್ರ ಇಲ್ಲ, ಸೊ ಹಾಗಾಗಿ ಸ್ಟಿಚ್ ಮಾಡಿಸಿದ್ದೆ ನಾನು ತಗೊಂಡು. ಮೆಷಿನ್ ಮೇಲೆ ಕೂತು ಕೂಡ ತುಂಬ ದಿನ ಆಗಿತ್ತು. ಸೊ ಮೆಷಿನ್ ವರ್ಕ್ ಆಗ್ತದಾ ಇಲ್ವಾ ಅನ್ನೋದೇ ಡೌಟ್ ಆಗಿತ್ತು. ಆಲ್ಮೋಸ್ಟ್ ಒನ್ ಎರಡು ತಿಂಗಳಾಯ್ತು ಅನಿಸ್ತದೆ ಈ ಮಿಷಿನ್ನ ಯೂಸ್ ಮಾಡ್ತೀರಾ. ಇದು ತುಂಬ ಹಳೆ ಮಿಷಿನ್ ಕೂಡ, ನೀವು ನೋಡುವಾಗ ಗೊತ್ತಾಗ್ಬೋದು ಹಳೇದಿದು. ಬಟ್ ನನಗೆ ನಾನು ಸಿಂಪಲಾಗಿ ಹೊಲ್ಕೊಳ್ಳೋದಕ್ಕೆ ಇದು ಓಕೆ, ಸಾಕು ನನಗೆ. ಯಾಕಂದರೆ ನಾನೇನು ಪೂರ್ತಿ ಎಲ್ಲವನ್ನು ಸ್ಟಿಚ್ ಮಾಡ್ಕೊಳ್ಳಲ್ಲ, ಏನಾದ್ರು ಫಿಟ್ಟಿಂಗ್ ಮಾಡಲಿಕ್ಕಿದ್ರೆ ಅಥವಾ ಈ ಥರ ಆಲ್ಟ್ರೇಷನ್ ಏನಾದರೂ ಮಾಡ್ಕೊಳ್ಳಿಕ್ಕಿದ್ರೆ ಮಾತ್ರ ಮಿಷಿನ್ ಯೂಸ್ ಮಾಡ್ತೇನಲ್ವ. ಅರ್ಜೆಂಟಿಗೆ ಒಂದೊಂದು ಸಲ ಬೇಕಾಗ್ತದೆ, ಸೊ ಹಾಗಾಗಿ ನನಗಿದು ಸಾಕು ಅಂತ ಅನ್ನಿಸ್ತದೆ. ಬಟ್ ಒಂದೊಂದು ಸಲ ಅನಿಸ್ತದೆ ಈ ಮಿಷಿನ್ ತುಂಬ ಅಂದರೆ ದೊಡ್ಡ ದೊಡ್ಡದಿದೆ ಅಲ್ವಾ, ಸ್ಪೇಸ್ ತಗೊಳ್ತದೆ. ಅದೇ ಚಿಕ್ಕದು ಪುಟ್ಟದೊಂದು ಬರ್ತದಲ್ವ, ಅದು ತಗೊಂಡ್ರೆ ಎಲ್ಲಿ ಬೇಕಿದ್ದರೂ ಇಟ್ಕೊಬೋದು ಅಂತ ಅನ್ನಿಸ್ತದೆ. ಬಟ್ ಸದ್ಯಕ್ಕೆ ನನಗೆ ಅದರ ಅಗತ್ಯ ಇಲ್ಲ, ಹಾಗಾಗಿ ಏನಾದರೂ ಇದ್ದರೆ ನಾನು ಇದರಲ್ಲೇ ಸ್ಟಿಚ್ ಮಾಡ್ಕೊಳ್ತೇನೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ kitchen ನಲ್ಲಿ ಏನೇ ಕೆಲಸ ಮಾಡುವಾಗ ಬಿ ಕೇರ್ಫುಲ್ ಆಗಿರಿ, ಇಂತಹ ಅನ್ನೆಸೆಸರಿ ವಸ್ತುಗಳನ್ನ kitchen ನಲ್ಲಿ ಇಟ್ಕೊಬೇಡಿ ಸ್ನೇಹಿತರೆ. ಬಾಯ್.